ನಾನಿವತ್ತು ಗೌರಿಬಿದನೂರಿನಾಗೆ ಸ್ಪೋರ್ಟ್ಸ್ ನೋಡೋಣ ಅಂತ ಬಂದಿದ್ದರೆ ನನ್ನ ಫ್ರೆಂಡ್ಸ್ ಜೊತೆ. ಅಲ್ಲಿ ಸ್ಪೋರ್ಟ್ಸ್ನ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದೆ. ಆಗ ನನಗೊಂದು ಸಡನ್ನಾಗಿ ಮೆಸೇಜ್ ಬಂತು. ಆ ಮೆಸೇಜ್ ಏನಂದರೆ, ನನ್ನ ಅಯೋಧ್ಯೆ ಸೈಕಲ್ ಯಾತ್ರೆಯಲ್ಲಿ ಅವರು ನನ್ನ ಕಂಟೆಂಟ್ನ ಇಷ್ಟಪಟ್ಟು ಪಟ್ಬಿಟ್ಟು ನನ್ನ ಅವ್ರ ಕಡೆಯಿಂದ ಒಂದು ಒಂದು ಸ್ವಲ್ಪ ಜನಕ್ಕೆ ಫುಡ್ನ ಡೊನೇಟ್ ಮಾಡ್ತಾರಂತೆ. ಅದು ನನ್ನ ಕೈಯಲ್ಲಿ ಮಾಡಬೇಕಂತೆ. ಅದಕ್ಕೋಸ್ಕರ ನಾನು ಇಷ್ಟಪಟ್ಟು ಇಲ್ಲಿಗಾದರೆ ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಂಥ ಫುಡ್ಗಳೆಲ್ಲ ಸಿಗ್ತವೆ ಅಂತ. ಇಲ್ಲಿ ಫುಲ್ ಮೀಲ್ಸ್ ಎಲ್ಲ ಸಿಗುತ್ತೆ ನೋಡಿ, ಎಷ್ಟು ಸಖತ್ತಾಗಿದೆ ಅಂತ. ಫುಲ್ ಮೀಲ್ಸಲ್ಲಿ ಏನೇನು ಐಟಮ್ ಬರುತ್ತೆ ಅಂತ ನೋಡಿ. ಇಷ್ಟೊಂದು ಐಟಮ್ಸು ಬರೀ ಎಷ್ಟು ರೂಪಾಯಿ ಅಂತ ನೀವೇ ತಿಳ್ಕೊಳ್ಳಿ ಹಂಗೆ ಲಾಸ್ಟಾಗೆ. ನೋಡಿ, ಬರ್ಗರ್ಸ್ ಇದೆ, ಚಾಕ್ಲೇಟ್ ಕೇಕ್ ಇದೆ, ಬೇರೆ ಬೇರೆ ತುಂಬ ತರಹದ ಐಟಮ್ಸ್ ಎಲ್ಲ ಸಿಗುತ್ತೆ. ಅದು ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಆ ಜ್ಯೂಸ್ ಜ್ಯೂಸ್ ಎಲ್ಲ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ, ಟೂ ನೈಂಟಿ ನೈನ್ ರುಪೀಸ್ಗೆ ಅಷ್ಟೊಂದು ಐಟಮ್ಸ್ ಸಿಗುತ್ತೆ ನಮಗೆ. ನಾನಾದರೆ ಬರ್ಗರ್ನ ಚೂಸ್ ಮಾಡಿಕೊಂಡು ಬರ್ಗರ್ನಾದರೆ ನನ್ನ ಫ್ರೆಂಡ್ಸ್ ಜೊತೆ ತಿನ್ಕೊಂಡ್ವಿ. ತಿನ್ಕೊಂಡ್ರೆ ಸೆ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಆ ಬರ್ಗರ್ನ ತಿಂದಿದ್ದಾದಮೇಲೆ ಅಲ್ಲಿ ವಾಲ್ಸ್ಗೆ, ಗೋಡೆಗಳಿಗೆ ಯಾವ ಥರ ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ ಅಂತ ನೋಡ್ತಾ ಇದ್ದೀನಿ. ನೋಡಿ, ನೀವೆಲ್ಲ ನೋಡಿ ಎಷ್ಟು ಸಖತ್ತಾಗಿ ಮಾಡಿಸಿದ್ದಾರೆ ಡಿಸೈನ್ಸ್ ಅಂತ. ಅಲ್ಲಿ ಕ್ಲೀನಿಂಗ್ ಇರ್ಬೋದು, ಸರ್ವಿಸಿಂಗ್ ಇರ್ಬೋದು, ಒಳ್ಳೆ ಸಖತ್ತಾಗಿ ಕೊಡ್ತಾರೆ ಸರ್ವಿಸಿಂಗ್ ಅಂದರೆ. ಮತ್ತು ಇಲ್ಲಿ ಲೊಕೇಶನ್ ಬಂದುಬಿಟ್ಟು ಗಂಗಮ್ಮ ಗುಡಿ ರೋಡು, ಗರ್ಲ್ಸ್ ಸ್ಕೂಲ್ ರೋಡ್ ಅಂತ ಕರೀತಾರೆ.
ನೀವು ಒಂದ್ಸಲಿ ಭೇಟಿ ಕೊಡಿ.
ಟೌನ್ ಹಾಲು. ಒಂದ್ಸಲಿ ಅಲ್ಲಿನ ಟೇಸ್ಟ್ನ ಒಂದ್ಸರಿ ನೀವು ತಿನ್ನಿ.
ರೆಟ್ರೇಟ್ ಕೇಫು ನಮ್ಮ ಚಿಕ್ಕಬಳ್ಳಾಪುರದಲ್ಲಿರೋದು.
ಮತ್ತು ಬೆಸ್ಟ್ ಪ್ರೈಸಸ್ನಲ್ಲಿ ಇಲ್ಲಿ ಪ್ರೊವೈಡ್ ಮಾಡ್ತಾರೆ ಫುಡ್ನೆಲ್ಲ. ಸೊ ಇವಾಗ ನಾನು ಫುಡ್ನ ಡೊನೇಟ್ ಮಾಡೋಕ್ಕೆ ಸ್ವಲ್ಪ ಜನಕ್ಕೆ ಹೆಲ್ಪ್ ಮಾಡೋಣ ಅಂತ ಅವರು ಕೊಟ್ಟಿದ್ದಾರೆ ನನಗೆ ಫುಡ್ಡು. ಇಲ್ಲಾದರೆ ಇವ್ರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ಇಲ್ಲಿಂದ ಫುಡ್ನ ಇವಾಗ ತಗೊಂಡೋಗಿ ಎಲ್ಲರಿಗೂ ಕೊಡೋಣ ಅಂತ ಹೋಗ್ತಾ ಇದ್ದೀವಿ.
ಇನ್ನೊಂದು ಮಾತೇನೆಂದರೆ, ನಾವು ಎಷ್ಟೆಷ್ಟೋ ಸಂಪಾದನೆ ಮಾಡ್ತೀವಿ, ದುಡ್ಡು ಮಾತ್ರ ಶಾಶ್ವತ ಅಲ್ಲ. ಈ ಥರ ಹೆಲ್ಪ್ ಮಾಡಿದ್ರೆ ಅದರಲ್ಲಿ ಸಿಗೋ ಸಂತೋಷನೇ ಬೇರೆ ಅಂದ್ಬಿಟ್ಟು ಈ ಅಣ್ಣವರು ತುಂಬ ಒಳ್ಳೆ ಕೆಲಸ ಅಂತೂ ಮಾಡ್ತಿದ್ದಾರೆ. ನನಗಂತೂ ಇದುವರೆಗೂ ಗೊತ್ತೇ ಇರಲಿಲ್ಲ, ಬಟ್ ಇವಾಗ ಗೊತ್ತಾಯಿತು. ಇವಾಗಿಂದ ಒಳ್ಳೆ ತುಂಬ ಒಳ್ಳೆ ಕೆಲಸಗಳು ತುಂಬ ದಿನ ದಿನದಿಂದ ಮಾಡ್ತಿದ್ದಾರೆ ಈ ಅಣ್ಣವರು. ನಾನಾದರೆ ಅವ್ರ ಪೇಜ್ ಕೂಡ ಚೆಕ್ ಮಾಡಿದ್ದೀನಿ, ತುಂಬ ಒಳ್ಳೆ ಕೆಲಸ. ನನ್ನ ಕೈಲಿ ಕೊಟ್ಟು ಕಳಿಸಿರೋದಂತೂ ಇನ್ನೂ ಒಳ್ಳೆ ಕೆಲಸ. ಹೋಗಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋಣ ಏನು ಫುಡ್ ಕೊಟ್ಟಿದ್ದಾರೆ ಅದನ್ನು. ಸೊ ಅಂತ ನಾವು ತುಂಬ ಜನಕ್ಕೆ ಹಾಗೆ ಕೊಟ್ಕೊಂಡು ಅವ್ರ ಹತ್ರ ಸ್ವಲ್ಪ ಮಾತಾಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದೀವಿ.
ಅಲ್ಲಿಂದ ಮುಂದೆ ಹೋದರೆ ಯಾರೂ ಸಿಕ್ಕಿಲ್ಲ. ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ಹಿಂದಕ್ಕೆ ಬಂದ್ವಿ. ಹಿಂದಕ್ಕೆ ಬಂದರೆ ಸ್ವಲ್ಪ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದರೆ ಇಲ್ಲಿ ಇನ್ನೊಬ್ರು ಸಿಕ್ಕಿದ್ರು, ಅವ್ರಿಗೂ ಅವ್ರಿಗೂ ಕೂಡ ಕೊಟ್ವಿ. ಮತ್ತು ಇಲ್ಲಿ ಒಬ್ರು ನಡ್ಕೊಂಡು ಹೋಗ್ತಿದ್ದಾರೆ, ಅವ್ರಿಗೆ ಕೊಡೋಕೆ ಹೋದರೆ ಅವರು ಸ್ವಲ್ಪ ಡ್ರಂಕ್ ಆಗಿದ್ದರು. ಅದಕ್ಕೋಸ್ಕರ ಅವ್ರು ಫುಡ್ನ ತಗೊಂಡಿಲ್ಲ. ನಾ ಗೊತ್ತಿಲ್ಲ ಯಾಕಂತ. ಬಟ್ ನಾವಾದರೆ ಪಕ್ಕದಲ್ಲಿ ಇನ್ನೂ ಯಾರಿಗೋ ಒಬ್ರಿಗೆ ಕೊಟ್ಬಿಟ್ವಿ ಅದು ಕೂಡ. ಇಲ್ಲಿ ಇಲ್ಲೊಬ್ರು ತಗೊಂಡ್ರು. ಮತ್ತು ಇವರು ಇವ್ರು ನೋಡಿ ಪಾಪ ಗಾಯ ಕೂಡ ಆಗಿದೆ, ಯಾಕೋ ಗೊತ್ತಿಲ್ಲ ಅವ್ರಿಗೆ.
ಇಲ್ಲಿ ಕೂಡ ತಗೊಂಡ್ರು, ಏನು ಪ್ರಾಬ್ಲಮ್ ಆಗಿಲ್ಲ.
ಈ ಲೊಕೇಶನಲ್ಲಿ ಅಂದರೆ ಇದು ತಿಪ್ಪೇನಹಳ್ಳಿ.
ಮತ್ತು ಇಲ್ಲ ಆದಮೇಲೆ ಇಲ್ಲಿ ಒಬ್ಬರು ಇದು ಒಬ್ಬರು ಕಾಣಿಸಿದ್ರು ನಮಗೆ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಅವ್ರಿಗೂ ಕೊಟ್ವಿ.
ತಿಪ್ಪೇನಹಳ್ಳಿಯಲ್ಲಿ ನೋಡ್ತಾ ಇದ್ದರೆ
ಅವ್ರಿಗೂ ಕೊಟ್ಟಿದ್ದಾದಮೇಲೆ ನಾವು ನಮ್ಮೂರ ಕಡೆ ನಾವು ಹೊರಟ್ವಿ. ನಮ್ಮೂರ ಕಡೆ ಹೊರಟ್ರೆ ಕಣಿವೆಯಲ್ಲಿ ಇಳಿತಾ ಇದ್ದರೆ ಇಲ್ಲಿ ನೋಡಿ ರೋಡ್ ಕೆಲಸ ಮಾಡೋ ಅಣ್ಣ ಇದ್ದರು. ಅವ್ರಿಗೂ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅಂತ ಅವರು ಹಿಂದಿಯವರು ಅಲ್ಲಿ ಕೊಟ್ಬಿಟ್ಟು ಹಿಂದಿಯಲ್ಲಿ ಮಾತಾಡಿದ್ರು, ಪರವಾಗಿಲ್ಲ ಕೊಟ್ಬಿಟ್ಟು ಹಂಗೆ ಮುಂದೆ ಬಂದರೆ ಈಗಾದರೆ ನಾನು ನಮ್ಮ ಮಂಚನಹಳ್ಳಿಗಾದರೆ ಬಂದಿದ್ದೀನಿ. ಮಂಚನಹಳ್ಳಿ ಅಲ್ಲ, ಇದು ಕನಗಂಗೋಪ. ಇದು ಈ ಕನಗಂಗೋಪದಲ್ಲಿ ನಾನು ನಮ್ಮ ಈ ಅಜ್ಜಿ ಬಂದುಬಿಟ್ಟು ನಮ್ಮ ಮನೆ ಹತ್ರ ಅವಾಗವಾಗ ಬರ್ತಾರೆ ಈ ಅಜ್ಜಿಯವರು. ಅದಕ್ಕೋಸ್ಕರ ನಾನು ನೋಡಿದ್ದಕ್ಕೆ ತುಂಬ ಖುಷಿಪಟ್ಟರು. ಖುಷಿ ಪಟ್ಟಿದ್ದಾದಮೇಲೆ ಈ ಅಜ್ಜಿ ಕೂಡ ಒಂದು ಪ್ಯಾಕೆಟ್ನ ಫುಡ್ ಕೊಟ್ಬಿಟ್ಟು ಸ್ವಲ್ಪ ಮಾತಾಡಿಸ್ಕೊಂಡೆ ಆ ಅಜ್ಜಿ ಹತ್ರ, ಯಾಕಂದರೆ ಗೊತ್ತಿರೋರು ಅವರು. ಬಟ್ ಅವರು ಫುಡ್ಗೋಸ್ಕರ ಬೇರೆ ಬೇರೆ ಊರೆಲ್ಲ ಸುತ್ತಾಡ್ತಿರ್ತಾರೆ ತುಂಬ ಜ ನಾನು ತುಂಬ ಸತಿ ನೋಡಿದ್ದೀನಿ. ಹ್ಞೂ ನಮ್ಮ ಹತ್ರ ಇನ್ನೂ ಸ್ವಲ್ಪ ಪ್ಯಾಕೆಟ್ಗಳು ಉಳಿದಿದ್ವು. ಅವು ಈಗ ನಾವು ಫೈನಲಿ ಮಂಚನಹಳ್ಳಿಯಲ್ಲಿ ಬಂದಿದ್ದೀವಿ. ಮಂಚನಹಳ್ಳಿ ಒಬ್ಬರು ಕಾಣಿಸಿದ್ರು ನಮಗೆ, ಅಲ್ಲಿ ಕೊಟ್ಬಿಟ್ಟು ಮತ್ತು ಹಾಗೆ ಮುಂದೆ ಹೋದ್ವಿ. ಮಂಚನಹಳ್ಳಿಯಲ್ಲಿ ಇನ್ಯಾರೂ ನಮಗೆ ಕಾಣಿಸ್ಲಿಲ್ಲ. ಇವಾಗ ಬಂದಿದ್ದೀವಿ ನಮ್ಮ ನಮ್ಮ ರಾಯನಕಲ್ ಹತ್ರ ಒಂದು ಬೆಟ್ಟಗಳಲ್ಲಿ ಸ್ವಲ್ಪ ಜನ ವಾಸ ಮಾಡ್ತಾಯಿದ್ದಾರೆ. ಅಲ್ಲಿ ತುಂಬ ಜನನೇ ಇದ್ದಾರೆ ನಂಗೆ ಗೊತ್ತು. ಅಲ್ಲಿ ಇಬ್ಬರು ಚಿಕ್ಕ ಮಕ್ಕಳಾದರೆ ಬಂದರು. ಇನ್ನು ಲಾಸ್ಟು ಎರಡು ಉಳಿದಿದ್ವು, ಅವ್ರಿಗೋಸ್ಕರ ಕೊಟ್ಬಿಟ್ಟು ಇಲ್ಲಿಂದ ನೋಡ್ಬೋದು ಎಷ್ಟು ಚಿಕ್ಕ ಹುಡುಗಿ ಅಂತ. ಇಲ್ಲಿ ಇಲ್ಲೇ ಇವರು ವಾಸ ಇರೋದು. ಅವ್ರಿಗೆ ಕೊಟ್ಬಿಟ್ಟು ಆ ಹುಡುಗಿ, ಈ ಹುಡುಗಿ ಮಾತ್ರ ಸಖತ್ ಖುಷಿ ಪಡ್ತಾರೆ ನೋಡ್ಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾದಮೇಲೆ ಬಾಕ್ಸ್ ಎಲ್ಲ ಖಾಲಿ ಆಯಿತು. ಖಾಲಿ ಬಾಕ್ಸ್ನ ಎತ್ಕೊಂಡು ಹೋಗ್ತಾಯಿದ್ರೆ ಅಲ್ಲಿ ನೋಡ್ಬೋದು ನನಗೆ ನಾವು ರಿಟರ್ನ್ ಬರ್ತಾಯಿದ್ರೆ ನಮಗೆ ಮಾತಾಡ್ಸಿ ಅವರೇ ಬಾಯ್ ಮಾಡ್ತಾಯಿದ್ರು ನೋಡ್ಬೋದು ನೀವೆಲ್ಲ. ನೋಡಿ ಎಲ್ಲ ಬಿದ್ದೋಗಿ ಬಿದ್ದೋಗ್ತಿದೆ. ಅವರು ಹಾಯ್ ಮಾಡ್ತಾರೆ ನನಗೆ ನನಗೆ ಇವಾಗ. ಇವರು ಇವಾಗ ಮಾತ್ರ ಅಲ್ಲ, ಪ್ರತಿ ತಿಂಗಳು ಒಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರ ಕಡೆಯಿಂದ ಫುಡ್ನ ಈ ಥರ ಡೊನೇಟ್ ಮಾಡ್ತಾರೆ. ತುಂಬ ಧನ್ಯವಾದಗಳು ಅಂತ ಹೇಳ್ತಾ ನಾನಾದರೆ ಊರಿಗೆ ಹೋಗ್ಬೇಕಾದ್ರೆ ಮಳೆಯಲ್ಲಿ ಸಿಕ್ಕಾಕೊಂಡು ನೋಡಿ ಎಷ್ಟು ಎಷ್ಟು ಮಳೆ ಬರ್ತಿದೆ. ಏನೂ ಇಲ್ಲ, ನಾನು ಟೆಂಟ್ ಹೌಸ್ ಇಲ್ಲ, ಛತ್ರಿನೂ ಇಲ್ಲ, ಏನೂ ಇಲ್ಲ. ನೋಡ್ಬೋದು ಎಲ್ಲ ನೆಂದೋಗ್ತಾ ಇದ್ದೀನಿ. ನಾನು ನಮ್ಮ ಅಣ್ಣ ಕೂಡ ಇಲ್ಲೇ ಇದ್ದೀವಿ. ನಾವಾದರೆ ನಮ್ಮೂರಿಂದ ಬೇರೆಯವ್ರಿಗೆ ಇವಾಗ ಪ್ರಯಾಣಿಸ್ತಾ ಇದ್ವಿ. ಏಳು ಗಂಟೆ ಆಗಿದೆ ಟೈಮು. ನೋಡ್ಬೋದು ಎಲ್ಲ ಮಳೆ ಬೀಳ್ತಾಯಿದೆ, ಮಳೆ ಬೀಳ್ತಾಯಿದೆ. ಇಲ್ಲಿ ನೋಡ್ಬೋದು ನಾನು ಗಾಡಿ ಎತ್ಕೊಳ್ಳೋಣ ಅಂತ ಬಂದರೆ ಓಡ್ಸೋಣ ಅಂತ ನೋಡ್ಬೋದು ತೇಲ್ ಬಂದಿದೆ ಗಾಡಿ ಟೈರ್ ಹತ್ರ. ನಂಗೆ ಸ್ವಲ್ಪ ಭಯ ಆಯಿತು ಅದನ್ನು ನೋಡಿ. ಹಾಗೆ ಸ್ವಲ್ಪ ಸೈಲೆಂಟಾಗಿ ಅದನ್ನೇನು ಮಾತಾಡಿಸ್ದೆ. ನಾವು ಆದರೆ ಮುಂದೆ ಹೊರಟೋದ್ವಿ. ನೋಡಿ ಎಷ್ಟು ಪವರ್ಫುಲ್ ಅಂದರೆ ಅದು ಕಚ್ಚಿದ್ರೆ ಅಷ್ಟೇ ವಿಷ, ವಿಷ ಪೂರ್ತಿ ವಿಷ ಅಷ್ಟೇ ಅದು. ಅದು ಕಚ್ಚಿದ್ರೆ ಅಂತೂ ದೇ.
ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನಾನಿನ್ನು ನಾಲ್ಕೈದು ದಿನದಲ್ಲಿ ಕರ್ನಾಟಕ ಸೈಕಲ್ ರೈಡಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರತಿ ಜಿಲ್ಲೆಗೂ ಬರ್ತೀನಿ. ನಮ್ಮ ಚಿಕ್ಕಬಳ್ಳಾಪುರದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರತಿ ಜಿಲ್ಲೆಗೂ ಸುತ್ತಾಡಿ ಅಲ್ಲಿರುವ ದೇವಸ್ಥಾನಗಳನ್ನ ಇಡೀ ನಮ್ಮ ಕನ್ನಡಿಗರಿಗೆ ಎಲ್ಲರಿಗೂ ತೋರಿಸ್ಬೇಕಂತ ಆಸೆ ಇದೆ. ಇಡೀ ನಮ್ಮ ಭಾರತದಲ್ಲೇ ಸುತ್ತಾಡಿಬಿಟ್ಟು ನಮ್ಮ ದೇಶದಲ್ಲಿರುವ ಎಲ್ಲ ದೇವಸ್ಥಾನಗಳನ್ನ ನಮ್ಮ ಕನ್ನಡಿಗರಿಗೆ ತೋರಿಸ್ಬೇಕು, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕು, ನಾನು ಕೂಡ ತಿಳ್ಕೊಬೇಕು, ಈ ದೇವಸ್ಥಾನ ಎಲ್ಲ ಸುತ್ತಬೇಕಂತ ಆಸೆ ಇದೆ. ಅದಕ್ಕೋಸ್ಕರ ಸಪೋರ್ಟ್ ಮಾಡ್ತಾಯಿರಿ.
ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಎಲ್ಲರಿಗೂ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ನಿಮ್ಗೇನಾರು ಇಷ್ಟ ಇಷ್ಟ ಆಗಿದ್ರೆ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. Thank you.